ಪ್ರತಿಷ್ಠಾನದ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಸಾಹಿತ್ಯ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ನಮಗೆ ಮಾರ್ಗದರ್ಶಕರು, ಹಿತೈಷಿಗಳು, ಈ ನಾಡು ಕಂಡ ಅಪರೂಪದ ಬಸವತತ್ವ ನಿಷ್ಠರು ಆದ ನಾಡೋಜ ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಪಾದಕಮಲಗಳಲ್ಲಿ ಶರಣ ಸಮರ್ಪಿಸುತ್ತಾ, ತುಂಬ ಜೀವನೋತ್ಸಾಹದಿಂದ ಮಠವನ್ನ ಆಧ್ಯಾತ್ಮದಿಂದ ಶಿಕ್ಷಣಕ್ಕೆ, ಶಿಕ್ಷಣದಿಂದ ಸಾರ್ವಜನಿಕ ಜೀವನಕ್ಕೆ ಕೊಂಡೊಯ್ಯುತ್ತಿರುವ ಯುವ ಆದರ್ಶ ಯತಿಗಳೂ ಆಗಿರುವ ಪೂಜ್ಯ ಶ್ರೀ ಗುರುಬಸವ ಪಟ್ಟದ್ದೇವರವರೇ, ಪ್ರಶಸ್ತಿಯನ್ನು ಪ್ರದಾನ ಮಾಡಿದ ಯುವ IAS ಅಧಿಕಾರಿಗಳು, ಬೀದರ್ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆಗಿರುವ ಶರಣ ಗಿರೀಶ್ ಬದೋಲೆ ಅವರೇ, ವೇದಿಕೆ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿರುವ ಬೀದರ್ ಬಸವ ಕೇಂದ್ರದ ಅಧ್ಯಕ್ಷರಾದ ಆತ್ಮೀಯರಾದ ಶರಣಪ್ಪ ಮಿಠಾರೆ ಅವರೇ, ಉದ್ಯಮಿಗಳು, ಬಸವ ತತ್ವನಿಷ್ಠರಾದ ಜಯರಾಜ್ ಖಂಡ್ರೆ ಅವರೇ, ವಚನ ಸಮೂಹ ಸಂಸ್ಥೆಯ ಮುಖ್ಯಸ್ಥರು, ವಚನ ವಾಹಿನಿಯ ಪ್ರೇರಕ ಶಕ್ತಿಯೂ ಆಗಿರುವ ಶಿವಕುಮಾರ್ ಸಾಲಿ ಅವರೇ, ಉಪಸ್ಥಿತರಿರುವ ಗುಂಡಪ್ಪ ಸಂಗಮಕರ್ ಅವರೇ, ತಮ್ಮ ಗುರುಗಳ ಹೆಸರಿನಲ್ಲಿ ಈ ತರಹದ ಒಂದು ಪ್ರಶಸ್ತಿ ಬರಲಿ ಅಂತ ಆಶಿಸಿ ಅದನ್ನ ಆಗು ಮಾಡಿದ ಸಾಹಿತಿಗಳು, ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ಮಕ್ತುಂಬೆ ಅವರೇ, ಬಸವರಾಜ್ ಮರೆಯವರೇ, ದೀಪಕ್ ತಮ್ಕೆ ಅವರೇ, ಚಮ್ಕೆ ಅವರೇ, ಶಿವಲಿಂಗ್ ಯರ್ಗಲ್ ಅವರೇ, ನವಲಿಂಗ್ ಪಾಟೀಲ್ ರೇ, ಬೀದರ್ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಕಾರ್ಯದರ್ಶಿಗಳು, ಉತ್ಸಾಹಿ ಯುವಕರಾದ ಶಿವಶಂಕರ್ ಕೋಕ್ರೆ ಅವರೇ. ಅವ್ರಿಗೆ ರಿಟೈರ್ ಆದರೂ ಉತ್ಸಾಹಿ ಯುವಕರಂತ ಯಾಕಂತೀವಿ ಅಂದ್ರೆ, ಅವ್ರಿಗೆ ರಿಟೈರ್ ಅಂದ್ರೆ ಸಿಟ್ಟು ಬರ್ತದೆ. ಆಮೇಲೆ ಪಾಪ ನಮ್ಮ ಇವರು ಶರಣರು ಅವ್ರ ತಲೆಯಲ್ಲಿ ಕೂದಲಿದ್ದನ್ನ ವರ್ಣಿಸ್ತಾ ಏನಂದ್ರೂ ಗೊತ್ತಾಗ್ಲಿಲ್ಲ ನನಗೆ. ಆದ್ರ ಈ ವೇದಿಕೆ ಮೇಲೆ ಅನೇಕ ಘಟಾನುಘಟಿಗಳ ಸಮಾಗಮ, ಅದರ ಜೊತೆಗೆ ಭಾಲ್ಕಿಯ ಯಾವತ್ತೂ ಬಸವ ತತ್ವನಿಷ್ಠ ಶರಣು ತಂದೆ ತಾಯಿಗಳೇ, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳು. ಭಾಲ್ಕಿಯ ಮಠ ಪರಂಪರೆ, ಪರಮ ಪೂಜ್ಯರ ಚನ್ನಬಸವ ಪಟ್ಟದೇವರ ಪ್ರಭಾವ, ನಾವು ವಚನ ಸಾಹಿತ್ಯದ ಸಂದರ್ಭದಲ್ಲಿ ವಚನ ಸಾಹಿತ್ಯದ ಇತಿಹಾಸವನ್ನು ಹೇಳಬೇಕಾದಾಗ 900 ವರ್ಷಗಳ ಹಿಂದೆ ಹೋಗಿ ಬಸವ ಕಲ್ಯಾಣದಲ್ಲಿ ನಡೆದ ಒಟ್ಟು ವಿಚಾರಧಾರೆ, ಕ್ರಾಂತಿ, ಅದರ ನಂತರ ವಚನಗಳ ಸಂರಕ್ಷಣೆ, ಇವತ್ತು ಬಸವ ಕಲ್ಯಾಣದ ಆ ಗುಹೆಗಳು, ಗವಿಗಳು ಹೇಳ್ತಾ ಇರುವಂತಹ ಇತಿಹಾಸವನ್ನು ನೋಡ್ತೇವೆ. ಆದರೆ 19, 20ನೇ ಶತಮಾನದ ಆದಿಯಲ್ಲಿ ಮತ್ತೊಮ್ಮೆ ಅಂಥ ಪವಾಡ ಕಲ್ಯಾಣ ಕರ್ನಾಟಕದಲ್ಲಿ ನಡೀತದೆ. ಆ ಪವಾಡ ಪುರುಷರೇ ಪರಮ ಪೂಜ್ಯ ಚನ್ನಬಸವ ಪಟ್ಟದ್ದೇವರು. ಅದೆಂಥ ಪವಾಡ ನಡೀತದೆ? ಭಾಷಾ ಸಂಘರ್ಷ. ಒಂದು ಕಡೆ ಆಂಧ್ರ ಪ್ರದೇಶದ ತೆಲಂಗಾಣ, ಮತ್ತೊಂದು ಕಡೆ ಸ್ವಲ್ಪ ಒಂದು 10-20 ಕಿಲೋಮೀಟರ್ ಹೋದರೆ ಮಹಾರಾಷ್ಟ್ರ, ಮರಾಠಿ ಪ್ರಭಾವ. ಮತ್ತೆ ಸಾಲದಕ್ಕೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಸಂದರ್ಭ ಇದ್ರೂ ಕೂಡ ನಿಜಾಮರ ದುರಾಡಳಿತ. ಇವು ಯಾವ ಕನ್ನಡ ಪರವಾಗಿರಲಿಲ್ಲ, ಇವು ಯಾವ ವಚನ ಪರವಾಗಿರಲಿಲ್ಲ. ಆದ್ರೆ ಬಸವಲಿಂಗ ಪಟ್ಟದೇವರು, ಅವರ ಗುರುಗಳು ಚನ್ನಬಸವ ಪಟ್ಟದೇವರು ಪಟ್ಟು ಹಿಡಿದು ಈ ಭಾಗದಲ್ಲಿ ಕನ್ನಡವನ್ನ, ವಚನ ಸಾಹಿತ್ಯವನ್ನ, ಶಿಕ್ಷಣವನ್ನ ಪ್ರೇರೇಪಿಸಿದರು. ಅದೆಂಥ ದೊಡ್ಡ ಇತಿಹಾಸ ಅಂದ್ರೆ ಬಹಳಷ್ಟು ಜನ ನಾವು ಅವರನ್ನು ಕೊನೆಯ ದಿನಗಳಲ್ಲಿ ಗದಗಿನಲ್ಲಿ ನೋಡಿದ್ದೇವೆ. ಆದ್ರೆ ಅವರು ಈ ಭಾಗದಲ್ಲಿ ಎಲ್ಲಾರ ಮನೆಗಳಲ್ಲಿ ಬಸವಾದಿ ಶರಣರ ನಂತರ ಇರುವ ಭಾವಚಿತ್ರವೊಂದನ್ನೇ ಅದೇ ಚನ್ನಬಸವ ಪಟ್ಟದೇವರು. ಅಷ್ಟು ಅನನ್ಯವಾದ ಶ್ರದ್ಧೆ, ಭಕ್ತಿ. ಯಾರು ಕೇಳಿದ್ರು ನಾವು ಅವ್ರ ಗುರುಕರುಣೆಯಿಂದನೇ ದೊಡ್ಡವರಾದ್ವಿ ಅಂತ ಹೇಳ್ತಾರೆ. ಆ ಬಸವ ತತ್ವ ನಿಷ್ಠೆ ವಿಷಯ ಬಂದಾಗ ನಾವು ವಚನಗಳನ್ನ, ವಚನ ಸಾಹಿತ್ಯವನ್ನ ಓದ್ತೇವೆ, ವಚನಗಳನ್ನ, ವಚನ ಸಾಹಿತ್ಯವನ್ನ ಪ್ರತಿಪಾದನೆ ಮಾಡ್ತೇವೆ. ಆದ್ರೆ ಅದರ ಪಾಲಿಸುವಿಕೆ ಇದೆಯಲ್ಲ, ಅದು ಕೇವಲ ಭಾಲ್ಕಿಯ ಮಠದಲ್ಲಿ ಮಾತ್ರ ಇದೆ ಕರ್ನಾಟಕದಲ್ಲಿ. ಈಗ ಅದು ನಿಧಾನಕ್ಕೆ ಹೇಗೆ ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿ ಅಂತೀವಿ, ಹಾಗೆ ಕರ್ನಾಟಕದ ತುತ್ತ ತುದಿಯ ಬೀದರ್ ಪ್ರದೇಶದಿಂದ ಈಗ ನಿಧಾನವಾಗಿ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳು, ಉತ್ತರ ಕರ್ನಾಟಕ, ಹಾಗೆ ಅಲ್ಲಿ ಧಾರವಾಡದಲ್ಲಿ ಅನೇಕ ಮಹನೀಯರು, ಮಹಾಂತಪ್ಪಗಳು, ಮೃತ್ಯುಂಜಯಪ್ಪಗಳು, ನಾಗನೂರಿನಲ್ಲಿ ಶತಾಯುಷಿ ನಾಗನೂರಿನ ಶಿವಬಸವ ಮಹಾಸ್ವಾಮಿಗಳು, ಗದಗಿನಲ್ಲಿ ತೋಂಟದಾರ್ಯ ಜಗದ್ಗುರುಗಳು, ಇಲ್ಕಲ್ಲಿನಲ್ಲಿ ಹಿಂದಿನ 19ನೇ ಪೀಠಾಧಿಪತಿಗಳಾದ ಮಹಾಂತ ಜೋಳಿಗೆ ಹರಿಕಾರರಾದ ಮಹಾಂತಪ್ಪಗಳು, ಹೀಗೆ ಇದೊಂದು ನಾವು ನೆಟ್ವರ್ಕ್ ಅಂತ ಕರಿತೀವಿ. ಈ ನೆಟ್ವರ್ಕ್ ಬಿಲ್ಡಪ್ ಆಯಿತು. ಆದರೆ ಎಲ್ಲಾ ನೆಟ್ವರ್ಕಿಗೆ ಪ್ರೇರಣೆ ಅಂದ್ರೆ ಶತಾಯುಷಿ ಚನ್ನಬಸವ ಪಟ್ಟದ್ದೇವರು. ಬೇರೆ ಎಲ್ಲರೂ ಅದನ್ನ ಬಹಳ ಮುಕ್ತವಾಗಿ ಒಪ್ಕೊಳ್ತಾರೆ. ಇತ್ತೀಚೆಗೆ ದಕ್ಷಿಣ ಕರ್ನಾಟಕದ ಮಧ್ಯಭಾಗದ ಸಾಣೆಹಳ್ಳಿನ ಶ್ರೀಗಳು ಹೇಳ್ತಾ ಇದ್ರು, ಮಠಾಧೀಶರು ಅಂದ್ರೆ ಭಾಲ್ಕಿಯ ಚನ್ನಬಸವ ಪಟ್ಟದೇವರು ಇದ್ದಂಗೆ ಇರ್ಬೇಕು. ಅದೆಂಥ ಸದ್ವಿನಯ, ಅದೆಂಥ ಶ್ರದ್ಧೆ, ಅದೆಂಥ ಭಕ್ತಿ. ಅವ್ರು ಹೇಳ್ತಿದ್ರು, ನೀವು ನಮ್ಮ ಬಾಲ್ಕಿಗೆ ಬರ್ಬೇಕ್ರಿಪ್ಪ, ಬಾಲ್ಕಿಗೆ ಬರಬೇಕು, ಕಲ್ಯಾಣಕ್ಕೆ ಬರಬೇಕು. ಕಲ್ಯಾಣಕ್ಕೆ ಬರಬೇಕು ಅಂದ್ರೆ ಸುಮ್ಮನೆ ಇರಾಕ್ ಬರೋದಲ್ಲ, ಕಲ್ಯಾಣಕ್ಕೆ ನೀವು ಕಾಯಮಾಗಿ ಬರಬೇಕು. ಆದ್ರೆ ಇವತ್ತು all the routes towards Hampi ಅಂತ ಹಿಸ್ಟ್ರಿಯನ್ನು ಹೇಳ್ಬೇಕಾದ್ರೆ ಹೇಳ್ತಾರೆ. ಇವತ್ತು ಜಗತ್ತಿನ ಇತಿಹಾಸದಲ್ಲಿ all the routes to Basava Kalyana ಅನ್ನುವಂತ ಮರು ಇತಿಹಾಸ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ನಮ್ಮ IAS ಅಧಿಕಾರಿಗಳು ಹೇಳಿದರು, ಬಹುಶಃ ಭಾರತ ದೇಶದಲ್ಲಿ ಒಂದು government project which never crosses 500 in the history of Indian administration and governance. 650 ಕೋಟಿ ರೂಪಾಯಿಯ ಅನುಮೋದನೆಯನ್ನ ಪಡಿಲಿಕ್ಕೆ, ಯಾವುದೇ ತಂಟೆ ತಕರಾರಿಲ್ಲದೆ ಅನುಮೋದನೆ ಪಡಿಲಿಕ್ಕೆ ಕಾರಣ ಅಂದ್ರ ಬಸವಾದಿ ಶರಣರ ಸಂವಿಧಾನಾತ್ಮಕ ಮೌಲ್ಯಗಳೇ ಕಾರಣ. ಏನು ಇಂಡಿಯನ್ ಸಂವಿಧಾನದಲ್ಲಿ ಯಾವ್ಯಾವ ಆಶಯಗಳದಾವ, ಅವೆಲ್ಲ ಸಂವಿಧಾನದ ಆಶಯಗಳನ್ನ ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಜಾರಿಗೊಳಿಸಿದ್ರು. ಹಾಗಾಗಿ never, without having much debate, without having much discussion, the concept was approved by the state government. ಇವತ್ತು ಇಡೀ ಭಾರತ ದೇಶದಲ್ಲಿ ಬಸವಾದಿ ಶರಣರ ಮೌಲ್ಯಗಳ ಬಗ್ಗೆ ವಚನಗಳು ಜಗತ್ತಿನ ಎಲ್ಲಾ ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಆಗಿದ್ದಾವೆ. ಇತ್ತೀಚೆಗೆ ನಾವು ಮತ್ತು ಸಾಣೆಹಳ್ಳಿ ಶ್ರೀಗಳು ಯುರೋಪ್ ಪ್ರವಾಸದಲ್ಲಿದ್ದಾಗ ಫ್ರಾನ್ಸ್ನಲ್ಲಿ ವಚನಗಳನ್ನ ಫ್ರೆಂಚ್ ಭಾಷೆಯಲ್ಲಿ ಹೇಳ್ತಾರೆ. ಇಂಗ್ಲೆಂಡಿನಲ್ಲಿ ಥೇಮ್ಸ್ ನದಿಯ ದಂಡೆ ಮೇಲೆ ವಚನಗಳನ್ನ ಆ ಭಾಗದ ಜನ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಜರ್ಮನಿಯಲ್ಲಿ ಮೊನ್ನೆ ಬಸವ ಜಯಂತಿಯನ್ನು ಆಚರಣೆ ಮಾಡಿದರು, ಜರ್ಮನ್ ಭಾಷೆಯಲ್ಲಿ ವಚನಗಳನ್ನು ಹೇಳ್ತಾರೆ. ಇವತ್ತು ಎಲ್ಲಿವರೆಗೆ ಹೋಯಿತು? ಬಾಲ್ಕಿಯಿಂದ ಯುರೋಪ್ವರೆಗೆ ಹೋಗ್ಲಿಕ್ಕೆ ಚನ್ನಬಸವ ಪಟ್ಟದೇವರ ಇಚ್ಛಾಶಕ್ತಿಯೇ ಕಾರಣ. 12 ಶತಮಾನದಿಂದ 21ನೇ ಶತಮಾನದವರೆಗೆ, ಈ 12 21 ವಯಸ್ಸ ವರ್ಷ ಇದೆಯಲ್ಲ, ಈ ಶತಮಾನಕ್ಕೆ ವಚನ ಸಾಹಿತ್ಯವನ್ನು ತೆಗೆದುಕೊಂಡು ಹೋಗೋ ರೀತಿ, ಆ ವಚನ ಸಾಹಿತ್ಯದ ಮರುಸೃಷ್ಟಿ ಆಗಬೇಕಾದಾಗ ಈಗ ಲಿಂಗಾನಂದಪ್ಪಗಳು, ಮಾತಾಜಿಯವರು, ಇವ್ರ ಜೊತೆಗೆ ಅನೇಕ ಬಸವಪರ ಸಂಘಟನೆಗಳು, ರಾಷ್ಟ್ರೀಯ ಬಸವದಳ, ಬಸವ ಕೇಂದ್ರ, ಭಾಲ್ಕಿ, ಇಳಕಲ್, ಗದಗ್, ಚಿತ್ರದುರ್ಗ ಬಸವ ಸಮಿತಿ, ಹೀಗೆ ಎಲ್ಲ ಬಸವಪರ ಸಂಘಟನೆಗಳು ಸೇರಿಕೊಂಡು ಜಾಗತಿಕ ಲಿಂಗಾಯತ ಮಹಾಸಭಾ ಎನ್ನುವಂಥ ಇನ್ನೊಂದು ಪ್ರಾತಿನಿಧಿಕ ಸಂಸ್ಥೆಯನ್ನು ಹುಟ್ಟಾಕಿ, ಮತ್ತು ಇನ್ನೂ ವಿಶೇಷ ವಿಶಿಷ್ಟವಾದ ಬೆಳವಣಿಗೆ. ನಾನು ಈ ಪ್ರಶಸ್ತಿಯನ್ನ ಒಪ್ಪಿಕೊಳ್ಳಲಿಕ್ಕೆ ಒಂದು ಬಲವಾದ ಕಾರಣ ಅಂದ್ರೆ, ಚನ್ನಬಸವ ಪಟ್ಟದೇವರ ವ್ಯಕ್ತಿತ್ವಕ್ಕಿಂತಲೂ, ನಾನು ಮೊನ್ನೆ ಪುಣ್ಯಸ್ಮರಣೆಯಲ್ಲಿ ಹೇಳ್ತಾ ಇದ್ದೆ, ನಮಗೆ ಮೂರೂ ತಲೆಮಾರಿನ ಇತಿಹಾಸ ಕಣ್ಮುಂದಿದೆ. ಒಂದು ಚನ್ನಬಸವ ಪಟ್ಟದೇವರು ನೋಡಿದ್ರೆ ನೀವೆಲ್ಲ ಇದೆ. ಈಗಂತೂ 75ರ ಪ್ರಾಯದ ಬಸವಲಿಂಗ ಪಟ್ಟದೇವರು ನಮ್ಮ ಕಣ್ಣೆದುರಿಗದ. ಅಷ್ಟೇ ಪಾದರಸದಂತಹ ವ್ಯಕ್ತಿತ್ವದ ಗುರುಬಸವ ಪಟ್ಟದೇವರು ನಮ್ಮ. This is the wonderful evidence which we are witnessing of a same philosophy. ಆದ್ರೆ ವ್ಯತ್ಯಾಸ ಇಷ್ಟೇ, ಭಾಲ್ಕಿ ಪಟ್ಟದೇವರು, ದೊಡ್ಡವರು ಚನ್ನಬಸವ ಪಟ್ಟದೇವರು ಚಕ್ಕಡಿಯಲ್ಲಿ ಪಾದಯಾತ್ರೆ ಮಾಡ್ತಾ, ರೈಲ್ನಲ್ಲಿ ಬಹಳ ಪ್ರಯಾಸ ಪಟ್ಟು, ಹಗಲು ರಾತ್ರಿ ಕಂತಿ ಭಿಕ್ಷೆ ಎತ್ತಿ ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸುವ ಕಠಿಣ ಸಂದರ್ಭ ಇತ್ತು.
ನಿಜಾಮರ ಆಡಳಿತದ ಅಸಹಕಾರ ಇತ್ತು, ಭಾಷೆಯ ತೊಂದರೆ ಇತ್ತು, ಉರ್ದು, ಮರಾಠಿ, ತೆಲುಗು ಈ ಎಲ್ಲಾ ಸಂಘರ್ಷದ ಮಧ್ಯೆ ಕನ್ನಡವನ್ನು ಉಳಿಸ್ಬೇಕಾಗಿತ್ತು. ಅದೊಂದು ರೀತಿ ಹೋರಾಟ ಇತ್ತು. ಬಹುಶಃ ಹೋರಾಟ ಇದ್ದವರ ಬದುಕು ಇಷ್ಟು ಸುಂದರವಾಗಿರ್ತದೆ. ಬಹಳ ಹೋರಾಟ ಇದ್ದ ಕಾರಣಕ್ಕೆ ಅಪ್ಪುಗಳು 108 ವರ್ಷ ಬದುಕಿದ್ರು. ಹೋರಾಟ ಇಲ್ಲದ ನಾವು ಅಷ್ಟೇ ಬೇಗ ಸತ್ತು ಹೋಗ್ತೀವಿ, ಸೌದು ಹೋಗ್ತೀವಿ. ಹೋರಾಟದ ಬದುಕಿದೆಯಲ್ಲ, ಆ ಸ್ಟ್ರಗಲ್ ಇದೆಯಲ್ಲ, ಯಾವಾಗಲೂ ಭಾಲ್ಕಿಯನ್ನ ನೆನೆಸ್ಕೊಂಡ್ರೆ ಚನ್ನಬಸವ ಪಟ್ಟದೇವ್ರ ಬಗ್ಗೆ ಹೇಳ್ತಾರೆ. ನಮ್ಮ ಗುರುಗಳಂತೂ ತೋಂಟದಾರ್ಯಪ್ಪಗಳು ಭಾಲ್ಕಿಗೆ ಪ್ರತಿ ವರ್ಷ ಬರೋರು, ಡಿಸೆಂಬರ್ ಬರೋರು, ಇಲ್ಲಿಂದ ಶಿವಾನುಭವಕ್ಕೆ ಬರೋರು. ಬಂದ ಮೇಲೆ ಭಾಲ್ಕಿ ಬಗ್ಗೆ ಇಷ್ಟು ಹೇಳೋರಂದ್ರ ಭಾಲ್ಕಿಯಲ್ಲಿ ಸಾಧಿಸಿದ ಒಂದು ಪೈಸೆ ಸಾಧನೆಯನ್ನ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ಯಾಕೆ ಅವ್ರಿಗೆ ಸಾಧ್ಯ ಆಯ್ತು ಅಂದ್ರೆ ಅವರ ಇಚ್ಛಾಶಕ್ತಿ ಮತ್ತು ಅದಮ್ಯ ಸರಳತೆ, the greatest Nobel simplicity. ಆದ್ರೆ ಕಾಲ ಬದಲಾಗಿದೆ. ಬಸವಲಿಂಗ ಪಟ್ಟದೇವರ ಕಾಲಕ್ಕೆ ವಾತಾವರಣ ಬದಲಿ ಆಯಿತು, ಜನರು ಹೆಚ್ಚು ಹೆಚ್ಚು ಬದಲಾವಣೆ ಆದರು, ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಜನರ ಶ್ರದ್ಧೆ ಕಡಿಮೆ ಆಯ್ತು. ಏನು ಚನ್ನಬಸವ ಪಟ್ಟದೇವರ ಕಾಲಕ್ಕಿದ್ದ ಶ್ರದ್ಧಾವಂತ ಭಕ್ತರಿದ್ರಲ್ಲ, ಅವ್ರ ಸಂಖ್ಯೆ ಕಡಿಮೆ ಆಯ್ತು. ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹೋರಾಡಿದ್ರೆ ನಮ್ಮ ಬಸವಲಿಂಗ ಪಟ್ಟದೇವರು ಈ ಜನಸಮುದಾಯವನ್ನ ಕಟ್ಲಿಕ್ಕೆ ಒದ್ದಾಡಕ್ಕಂತ ವಾತಾವರಣ ಬಂತು. ಯಾಕಂದ್ರೆ ನಾವು ಹಿಪೋಕ್ರೇಟ್ಸ್, ಬಸವ ತತ್ವನ ಪುಂಖಾನುಪುಂಖವಾಗಿ ವೇದಿಕೆ ಮೇಲೆ ಹೇಳ್ತೀವಿ, ಆಚರಣೆ ಸಾಧ್ಯ ಇಲ್ಲ. ಇದನ್ನು ಸಾಧ್ಯ ಮಾಡುವಂತ ಹೊಣೆಗಾರಿಕೆ ಬಸವಲಿಂಗ ಪಟ್ಟದೇವರ ಮೇಲೆ ಬಂತು. ಅವರು ಅತ್ಯಂತ ಸಾತ್ವಿಕರು. ಈಗ ನೋಡ್ರಿ, ಅವ್ರಿಗೆಂತ ನಾಯಕತ್ವ ಇದೆ ಅಂದ್ರೆ ಕರ್ನಾಟಕದ ಬಸವ ತತ್ವದಲ್ಲಿ ನಂಬಿಕೆ ಇಟ್ಟುಕೊಂಡಿರುವ 300 ಮಠಾಧೀಶರ ದಂಡನಾಯಕರು ನಮ್ಮ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅವರೆಲ್ಲ ಹೇಳ್ತಾರೆ, ನಾ ಎಲ್ಲ ಸಂಭಾವ್ಯದೇನ್ರಿ, ಗರೀಬದೇನ್ರಿ, ನಾ ಏನು ಮಾತಾಡಲ್ಲ, ನಂದೇನು ನಡೆಯಲ್ಲ ಅಂತ. ಹಿಂಗಂದಂದು ಎಲ್ಲಾನು ನಡೆಸೋ ಶಕ್ತಿ ಇದೆ. ಈಗ ಹಿಂಗಂದ ಮೇಲೆ ನಾವು ಒಪ್ಕೋಬೇಕಲ್ಲ, ಏನಾರ ಅವ್ರು ಇಷ್ಟು ವಿರುದ್ಧವಾಗಿ ಒಂದಾರ ನಡೆದಿದ್ರೆ ನಾವು ಹೌದಂತಿದ್ವಿ. ಮತ್ತ ಅವ್ರ ಹೆಂಗ್ ಬೇಡ ಅನ್ನಂಗಿಲ್ಲ, ನಿಧಾನಕ್ಕೆ ಬೇಡ ಅಂತ. ಸ್ಟ್ರಾಂಗ್ ಆಗಿ ಬೇಡ ಅಂದ್ರೆ ಜಗಳ ತೆಗಿಬೋದು, ಅವ್ರು ನಿಧಾನಕ್ಕೆ ಬೇಡ ಅಂತ. ಹಂಗ ನಿಧಾನಕ್ಕೆ ಬೇಡ ಅನ್ನೋದು ಎಷ್ಟು ಡೇಂಜರಸ್ ಅಂದ್ರ ಹೋಗ್ಲಿ ಬಿಡಂತ ಅನ್ನಕ್ಕಾಗಲ್ಲ, ಬಿಡಕ್ಕೂ ಆಗಲ್ಲ. ಮತ್ ನಂದೇನೈತ್ರಿ, ಎಲ್ಲ ತೋಟದಾರ ಪುಳ್ದೈತ್ರಿ, ಸಣ್ಣ ಎಣ್ಣ ಪುಳ್ದೈತ್ರಿ ಅಂತ. ಅವರೇ ನನ್ನ ಕಣ್ಣೆದಿಗೆ ಒದ್ದಾಡಿ 10 ಸಲ ಫೋನ್ ಹಚ್ಚೋದು ನಾನು ನೋಡಿ. ಅಂದ್ರೆ ಇವ್ರ ಭಯ ಎಷ್ಟಿರ್ಬೇಕು ಎಲ್ಲರಿಗೂ. ಸುಮ್ಮನೆ ನೈಸ್ ಅದಾರ, ಸ್ಮೂತ್ ಅದಾರ ಅಂದ್ರೆ ಆ ಸದುವಿನಯದ ಸಾತ್ವಿಕ ಶಕ್ತಿ ಇದೆಯಲ್ಲ, ಅದು ದಿಟ್ಟ ಮಾತುಗಳಿಗಿಂತಲೂ ಬಹಳ ದೊಡ್ಡ ಕೆಲಸವನ್ನು ಮಾಡ್ತದೆ. ಅವರ ಸುದೈವ ಏನು, ನಮ್ಮ ತೋಂಟದಾರ್ಯಪ್ಪಗಳು ಬಾಲ್ಕಿ ಅಪ್ಪಗಳ ಮೇಲೆ ಬಹಳ ಪ್ರೀತಿ ಇತ್ತು. ಅಷ್ಟೊಂದು ಶ್ರೀಮಂತ ಹಿರಿಮೆ ಹೊಂದಿದ ತೋಂಟದಾರ್ಯ ಮಠದಲ್ಲಿ ಅನಾಥ ಶಿಶುಗಳು ಸಿಕ್ಕರೆ ನಮ್ಮ ಜಗದ್ಗುರುಗಳು ಸೀದಾ ಭಾಲ್ಕಿಗೆ ಬಂದು ಅವುಗಳನ್ನ ಸಂರಕ್ಷಣೆಗಾಗಿ ಇಲ್ಲಿ ಬಿಟ್ಟು ಹೋಗ್ತಿದ್ರು. ಇತ್ತೀಚೆಗೆ ಮಹಾನಟಿಯಲ್ಲಿ ಅದ್ಭುತವಾದ ಅಭಿನಯ ಮಾಡಿ ಇಡೀ ಜಗತ್ತಿನ ಗಮನ ಸೆಳಿತಾಳೆ ಒಬ್ಬ ಹುಡುಗಿ ಅಂತಂದ್ರೆ ಅದಕ್ಕೆ ಭಾಲ್ಕಿಯ ಮಠದ ಶಕ್ತಿ ಮತ್ತು ಅವರ ವಿಶಾಲ ಹೃದಯವೇ ಕಾರಣ.
ಇವತ್ತು ನಮ್ಮ ಗುರುಬಸವ ಪಟ್ಟದೇವರ ಕಥೆ ಬಹಳ ಇಂಟ್ರೆಸ್ಟಿಂಗ್ ಇದೆ. ನಾವು ಮೂರು ತಲೆಮಾರನ್ನ ನೋಡಿ, ಇವ್ರು ಎಂಥ ಸ್ಪೀಡ್ ಅಂದ್ರ ವಿಮಾನಕ್ಕಿಂತಲೂ ವೇಗವಾಗಿ ಓಡಬಲ್ರು ಸರ್. ಫ್ಲೈಟ್ ಸ್ಲೋ ಆಕ್ಕಾವ, ಫ್ಲೈಟ್ ಕೆನಾಟ್ ಬಿ ಪ್ರಿವೆಂಟೆಡ್. ಹಾಗೆ ನಮ್ಮ ಗುರುಬಸವ ಪಟ್ಟದೇವ್ರನ್ನು ಪ್ರಿವೆಂಟ್ ಮಾಡಕ್ಕಾಗಲ್ಲ. ನಾ ಹೇಳಿದೆ, ಗುರುಗಳ ಇಷ್ಟು ಸ್ಪೀಡ್ ಇದ್ರೆ ನಮ್ಮಂತವ್ರ ಗತಿ ಏನು? ನಿಮ್ಮಂಗ ನಾವು ತೆಳ್ಳಗಿಲ್ಲ, ಆಕ್ಟಿವ್ ಇಲ್ಲ, ನಮ್ಮ ದೇಹ ಎಲ್ಲ ಹೊತ್ಕೊಂಡು ನಿಮ್ಮ ವೇಗಕ್ಕೆ ಬರ್ಬೇಕಲ್ಲ ನಾವು. ಅದೇ ತಲೆಮಾರುಗಳ ತಲ್ಲಣ, ಅದೇ ತಲೆಮಾರುಗಳ ಬದಲಾವಣೆ. ನನಗೆ ಯಾರೋ ಹೇಳಿದ್ರು ಈ ವೇಗ ಸರಿಯಲ್ಲ ಅಂತ. ನಾ ಕೇಳಿದೆ, ಯಾಕೆ ಸರಿಯಲ್ಲ? ಅವ್ರ ಕಾಲಕ್ಕೆ ತಕ್ಕಂಗ ಓಡ್ತಾರೆ. ಬಸ್ನಲ್ಲಿದ್ದು 1000 ಕಿಲೋಮೀಟರ್ ಓಡಕ್ಕಾಗಲ್ಲ, ಆದ್ರೆ ವಿಮಾನದಲ್ಲಿ ಇದ್ದುಕೊಂಡು 60 ಕಿಲೋಮೀಟರ್ ಓಡಕ್ಕಾಗಂಗಿಲ್ಲ. ಅವ್ರು ಹತ್ತಿರೋದು ವಿಮಾನ, ಹಂಗ ವೇಗವಾಗಿ ಓಡ್ಲೇಬೇಕು ನೀವು. ಆದರೆ ಸಾರ್ವಜನಿಕವಾಗಿ ನನ್ನೊಂದು ನಮ್ರ ಪ್ರಾರ್ಥನೆ, ನಿಮ್ಮ ಗುರುಗಳು ಅವ್ರ ಗುರುಗಳು ಪಾಲಿಸಿಕೊಂಡು ಬಂದಿರುವ ಬಸವ ತತ್ವ ನಿಷ್ಠೆ ಇದೆಯಲ್ಲ, ಅದು ಯಾವಾಗಲೂ ಬಲಗೈ ಖಡ್ಗವಾಗಿರ್ಬೇಕು. ನಿಮ್ಮ ಶಿಕ್ಷಣದ ವೇಗ ಎಡಗೈ ಗುರಾಣಿಯಾಗಿರ್ಬೇಕು. ಇದು ನನ್ನೊಂದು ವಿನಂತಿ. ಎಷ್ಟು ದೊಡ್ಡ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದ್ರಿ ಕರ್ನಾಟಕದ ಮುಖ್ಯಮಂತ್ರಿಗಳು, ಕರ್ನಾಟಕದ ಶಿಕ್ಷಣ ಮಂತ್ರಿಗಳು, ಕರ್ನಾಟಕದ Chief Secretary of the State ಎಲ್ಲರೂ ಬೆಕ್ಕಸ ಬೆರಗಾಗುವಂತಹ ಒಂದು ಸೈನ್ಸ್ ಕಾಲೇಜನ್ನ ಇವತ್ತು ಭಾಲ್ಕಿ ಅಂತ ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ತೆಗೆದು ಇಡೀ ರಾಜ್ಯ ಗಮನ ಸೆಳೆಯುವ ಹಾಗೆ, ಇಡೀ ದೇಶ ಗಮನ ಸೆಳೆಯುವ ಹಾಗೆ ನೀವು ಮಾಡ್ತೀರಂದ್ರೆ ನಿಮ್ಮ dedication, your dedication towards education is also equally strong. ಆದ್ರೆ ಏನಾಗ್ತದೆ, ನಾವು ಈ ರೀತಿಯ ವೇಗದ ಹಿಂದೆ ಹೋದಾಗ ಅಷ್ಟೇ ಮಹತ್ವದ ಅಡಚಣೆಗಳು ನಮಗದಾವ. ಇಷ್ಟೆಲ್ಲ ಬಸವಪರ ಸಂಘಟನೆಗಳದಾವ, 300 ಜನ ಮಠಾಧೀಶರದಿರಿ. ಜಾಗತಿಕ ಲಿಂಗಾಯತ್ ಮಹಾಸಭಕ್ಕೆ ಒಂದು 30,000 40,000 ಸದಸ್ಯರಿದಾರ. ಬಸವ ಸಮಿತಿಗೆ 1 ಲಕ್ಷ ಜನದಷ್ಟು ಫಾಲೋವರ್ಸ್ ಅದಾರ. ರಾಷ್ಟ್ರೀಯ ಬಸವ ದಳಕ್ಕೆ 4 ಲಕ್ಷದಷ್ಟು ಜನ ಬೆಂಬಲಿಗರದಾರ. ಆದರೆ ವೈದಿಕರ ಕಿಟಕಿಟಿ, ವಚನಶಾಸ್ತ್ರಗಳ ಮೇಲಿನ ದೌರ್ಜನ್ಯ ನಿಲ್ತಾ ಇಲ್ಲ. ಇದನ್ನ ನೀವು ಸ್ವಲ್ಪ ಅಲಕ್ಷ್ಯ ಮಾಡಿದ್ರಿ ಅಂದ್ರ ಅವರು ಹೊರಗಿನ ವೈರಿಗಳ ಹಾಗೆ ನುಸುಳದೆ ಒಳಗಿನ ಹಿತಶತ್ರುಗಳ ಹಾಗೆ ನಮ್ಮ ವಚನಶಾಸ್ತ್ರವನ್ನು ಮುಗಿಸ್ತಾರನ್ನುವಂತ ಎಚ್ಚರಿಕೆ ನಮಗೆಲ್ಲ ಇರಬೇಕು. ಕಲಬುರಗಿಯವರ ಹತ್ಯೆಯ ನಂತರ ಒಂದು ದೊಡ್ಡ ಸಂದೇಶ ರವಾನೆ ಆಯಿತು, ಸತ್ಯವನ್ನ ಹೇಳಿದ್ರೆ ಕೊಲೆ ಮಾಡಲಾಗ್ತದೆ. ಹೌದು, ನಾವು ಸಾವಿಂಗೆ ಅಂಜುವ ಶರಣರಾಗಬಾರದು. ಒಬ್ಬ ವ್ಯಕ್ತಿಯನ್ನ ಕೊಂದ್ರೆ ಆ ವ್ಯಕ್ತಿಯ ಪುನರ್ ಸೃಷ್ಟಿ ಲಕ್ಷಾಂತರ ಜನರು ಹುಟ್ಟುತ್ತಾ ಹೋಗ್ತಾರೆ. ಮೌಲ್ಯಗಳು ಸದಾಕಾಲ ಜೀವಂತ ಉಳಿತಾವ. ಹಾಗೆ ಆ ಜೀವಂತವಾಗಿರುವ ಮೌಲ್ಯಗಳನ್ನ ಪ್ರತಿಪಾದನೆ ಮಾಡಲಿಕ್ಕೆ ಇವತ್ತು ಎರಡು ಶಕ್ತಿಗಳು ಬೇಕು. ಈ ವಚನಶಾಸ್ತ್ರ ಫಗು ಹಳಕಟ್ಟಿಯವರು ಒಂದು ವೇಳೆ ಹುಡುಕಿ ಕೊಡದೆ ಹೋಗಿದ್ರೆ ನಾವು ಸಂಪೂರ್ಣ ಡಾರ್ಕ್ನೆಸ್ ನಲ್ಲಿ ಇರ್ತಿದ್ವಿ. We are absolutely in the darkness. We have no any point to debate about Vachana philosophy. ವಚನಶಾಸ್ತ್ರದ ಅನುಭವದ ಕುರಿತು ಮಾತನಾಡಲಿಕ್ಕೆ ಸಾಧ್ಯನೇ ಇದ್ದಿಲ್ಲ. ಮತ್ತೊಂದು ಕಡೆ ಹೇಳ್ತಾರೆ, ವಚನಶಾಸ್ತ್ರ appears like a social movement. ಇದು ಸಾಮಾಜಿಕ ಚಳವಳಿ ತರ ಕಾಣ್ತದೆ, ಇದು ಆಧ್ಯಾತ್ಮದ ಆಳ ಇಲ್ಲ ಅಂತ. ಅದು ಸುಳ್ಳು. ಅಲ್ಲಮ, ಅಕ್ಕ, ಚನ್ನಬಸವಣ್ಣ, ಸಿದ್ದರಾಮೇಶ್ವರರ ವಚನಗಳಲ್ಲಿರುವಂತಹ ಆಧ್ಯಾತ್ಮಿಕ ಮೌಲ್ಯಗಳನ್ನು ತಿಳಿಸುವ ಕೆಲಸವನ್ನ ಆಧ್ಯಾತ್ಮ ಪರ ಚಿಂತಕರು ಮಾಡಬೇಕು. ಅದನ್ನ ಸಾಹಿತ್ಯ ಮತ್ತು ಸಂಶೋಧನೆ ದೃಷ್ಟಿಯಿಂದ ನೋಡಕ್ಕಾಗಂಗಿಲ್ಲ. ಕೆಲವು ಶರಣರು ಹೇಳ್ತಾರೆ, ನೀವು ಅಕ್ಕನನ್ನ ಚಿತ್ರಿಸುವಾಗ, ಅಣ್ಣನನ್ನ ಚಿತ್ರಿಸುವಾಗ, ಅಲ್ಲಮನನ್ನ ಚಿತ್ರಿಸುವಾಗ ಸಾಹಿತ್ಯ ಮತ್ತು ಸಂಶೋಧನೆ ಹಿನ್ನೆಲೆಯಲ್ಲಿ ನೋಡಬಾರ್ದು, ಆಧ್ಯಾತ್ಮ ಮತ್ತು ಅನುಭವದ ಹಿನ್ನೆಲೆಯಲ್ಲಿ ನೋಡಿ. ಇವತ್ತು ಅನುಭವದ ಹಿನ್ನೆಲೆಯಲ್ಲಿ ವಚನಗಳನ್ನು ನೋಡುವಂತ ಕೆಲಸ ಮಠಾಧೀಶರು ಮಾಡಬೇಕು. ವಚನಶಾಸ್ತ್ರವನ್ನ ಸಾಹಿತ್ಯದ ವಿಮರ್ಶೆ ಹಿನ್ನೆಲೆಯಲ್ಲಿ ನೋಡುವಂತ ಕೆಲಸವನ್ನ ಸಾಹಿತ್ಯದ ವಿದ್ಯಾರ್ಥಿಗಳು, ನಮ್ಮಂತ ಪ್ರಾಧ್ಯಾಪಕರು ಮಾಡಬೇಕು. ಇವರಿಬ್ಬರು ಸೇರಿ ಒಂದು ಸಮನ್ವಯ ಸೃಷ್ಟಿಯಾಗಬೇಕು. ನಾವೊಂದು ಹೇಳೋದು, ನೀವೊಂದು ಹೇಳೋದು ಕಾಂಟ್ರಡಿಕ್ಷನ್ ಅಲ್ಲ. ಎಲ್ಲರೂ ಸೇರಿ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಬಸವಲಿಂಗ ಪಟ್ಟದೇವರು ಏನ್ ಹೇಳ್ತಾರಪ್ಪ ಅದು ಫೈನಲ್ ಅನ್ನುವಂತ ಒಂದು ವಾತಾವರಣವನ್ನು ನೀವು ಸೃಷ್ಟಿ ಮಾಡಬೇಕು. ಈ ವಿಚಾರಧಾರೆಗಳ ಪ್ರವಾಹದಲ್ಲಿ ನಾನು ಹೇಳೋದು ಸರಿ ಅನ್ನುವಂತ ಅಹಂಕಾರ ಭಾವ ಬಸವ ತತ್ವ ಸಂಘಟನೆಗಳಿಗೆ ಒಗ್ಗುವ ಮಾತಲ್ಲ. ಬಸವ ತತ್ವ ಸಂಘಟನೆ ಶಕ್ತಿ ಅಂದ್ರೆ ಐಕ್ಯತೆ. ಒಬ್ಬ ಪ್ರಧಾನಿಯಾಗಿದ್ದ ಮನುಷ್ಯ, ನೀವು ಇವತ್ತಿನ ಡೆಮೋಕ್ರಸಿಯಲ್ಲಿ ಪ್ರಧಾನಮಂತ್ರಿಗಳ ಸ್ಥಿತಿಯನ್ನ ನೋಡ್ತೇವೆ. ಒಂದು ದೊಡ್ಡ ಪ್ರದೇಶದ ಪ್ರಧಾನಿಯಾಗಿದ್ದ ಬಸವಣ್ಣನವರು 770 ಅಮರಗಣಗಳು ಹೇಳೋ ಹಂಗ ಮೂಲ್ಯಾಗ ಕುಂತು ಕೇಳ್ತಿದ್ರು ಅಂದ್ರ ಡೆಮೋಕ್ರಸಿ ಎಷ್ಟು ಜೀವಂತವಾಗಿತ್ತು ವಿಚಾರ ಮಾಡಿ. ಇವತ್ತಿನ ಪ್ರಧಾನಮಂತ್ರಿಗಳ ಸ್ಥಿತಿ, ಅದರ ಪ್ರೋಟೋಕಾಲ್ ನೆನೆಸ್ಕೊಂಡ್ರೆ ಎಷ್ಟು ಸರಳವಾಗಿರುವಂತಹ ಪ್ರಧಾನಮಂತ್ರಿಗಳು ಅವರು ಇರ್ಬೋದಾಗಿತ್ತು. ಅಷ್ಟು ಉನ್ನತ ಹುದ್ದೆಯಲ್ಲಿದ್ರು ಕೂಡ ಅಷ್ಟೇ ಸರಳವಾಗಿ ಬದುಕಿ ಈ ವಚನಶಾಸ್ತ್ರವನ್ನು ಉಳಿಸಿದ ತರ್ಕ ಇದೆಯಲ್ಲ, ವಿಚಾರಧಾರೆ ಇದೆಯಲ್ಲ, ಅದು ಅನನ್ಯವಾದದ್ದು, ಅದ್ಭುತವಾದದ್ದು. ಅದೇ ಪರಂಪರೆಯಲ್ಲಿ ಇವತ್ತು ಈ ಮಠದ ಗುರುಬಸವ ಪಟ್ಟದೇವರು ನನಗೆ ಫೋನ್ ಮಾಡಿ ಹೇಳಿದರು, ನೋಡ್ರಿ ಪ್ರಶಸ್ತಿ ಕೊಡೋದು, ಸ್ವೀಕಾರ ಮಾಡೋದು, ಅದು ನಾನು ಪುಳಕಿತನಾಗಿದ್ದೇನೆ ಅನ್ನೋದು, ಪಾಪ ನೀವು ಭಾಷಣ ಮಾಡ್ತಾ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗೈತೆ ಅನ್ನೋದು, ಇದೆಲ್ಲ ನಮ್ಗೆ ಹಳಸಲಾಗೋಗೈತಿ. ನಮಗೂ ಆಸೆ ಇರ್ತತಿ, ನಿಮಗೂ ಕೊಡ್ಬೇಕನ್ನೋದು ಇರ್ತತಿ. ಆದ್ರೆ ನನಗೆ ಆಸೆ ಇತ್ತು ತಗೊಂಡೆ ಅಂತ ನಾ ಹೇಳಂಗಿಲ್ಲ, ನಿಮಗೆ ಕೊಟ್ಟರೆ ಉಪಯೋಗಕ್ಕೆ ಬರ್ತೀರಿ ಅಂತ ಅವರು ಹೇಳಂಗಿಲ್ಲ. ಇದು ಬಹಳ ಐರನಿಕ್ ಆಗಿರ್ತದೆ. ನಮ್ಮ ಸಂದರ್ಭ ಹೆಂಗಿರ್ತಾರೆ, ಅಪ್ಪವರು ಇರ್ಲಿ ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ಪ್ರೀತಿ ಕೊಡ್ತಾರೆ. ಮನೆಯಲ್ಲಿ ಮಕ್ಕಳಿಗೆ ರೊಟ್ಟಿ ಕೊಟ್ಟ ಮೇಲೆ ತಾಯಿ ಚಾಕ್ಲೇಟ್ ಯಾಕೆ ಕೊಡ್ತಾಳಂದ್ರ ಖುಷಿ ಆಗಿರ್ಲಿ ಅಂತ ಕೊಡ್ತಾಳ. ನೀವು ರೊಟ್ಟಿ ಕೊಟ್ಟಷ್ಟು ಸಂತೃಪ್ತಿಯನ್ನ ಬದುಕಿದ್ದಕ್ಕೂ ನನಗೆ ಕರ್ನಾಟಕದ ಸುಮಾರು 400-500 ಮಠಗಳು ಕೊಟ್ಟಿದಾವ. ಇಂಥದ್ದು ಏನಾರು ಕೊಟ್ರೆ ಇದು ಬರೇ ಚಾಕ್ಲೇಟ್ ಕೊಟ್ಟಂಗ ನನಗೆ.
ಅಂದ್ರೆ ರೊಟ್ಟಿ ಮೌಲ್ಯ ಜಾಸ್ತಿ ಕೊಡ್ರಿ ಅಂತ ಹೇಳ್ತೇನೆ ಅಂತ ಗಾಬರಿ ಆಗ್ಬೇಡ್ರಿ ಅಪ್ಪವ್ರೆ. ಪ್ರಶ್ನೆ ಏನ್ ಬರ್ತದಿಲ್ಲ ಅಂದ್ರೆ, ನನಗೆ ಇಲ್ಕಲ್ಲಪ್ಪಗಳು, ಗದಗಿನ ತೋಂಟದಾರ್ಯರು ಪ್ರತಿ ಕ್ಷಣ ಕ್ಷಣಕ್ಕೂ, ಪ್ರತಿ ಹೆಜ್ಜೆ ಹೆಜ್ಜೆಗೂ ನನ್ನ ಮಾತು, ನನ್ನ ಬರಹ ಇದು ಹೇಗಿದ್ರೆ ಸರಿ, ಹೇಗಿದ್ರೆ ತಪ್ಪು ಅಂತ ಕಲಿಸ್ಕೊಟ್ರು. ಆವಾಗೆಲ್ಲ ಭಾಲ್ಕಿ ಅಪ್ಪಗಳ ಬಗ್ಗೆ ನನಗೆ ಹೇಳ್ತಿದ್ರು. ಅವರು ಲಿಂಗಾಯತರಾದ ನಂತರ ನಾನು ಬರೆದ ಹಗಲಲ್ಲಿ ಸಂಜೆ ಆಯ್ತು ಪುಸ್ತಕ ಇಲ್ಲಿ ನಿಮ್ಮಲ್ಲಿ ಬಿಡುಗಡೆ ಆಗಲಿ ಅಂತ ಬಯಸಿದಾಗ ನಾವು ಭಾಲ್ಕಿ ಮಠ ಮೊದಲನೇ ಸಲ ನೋಡಿದೆ. ನಾನು ಬಹಳಷ್ಟು ಸಲ ಅಜ್ಜವ್ರು ಹೇಳ್ತಿದ್ರು, ಬಾಲ್ಕಿಗೆ ಹೋಗೋಣ ಬಾ, ಬಾಲ್ಕಿಗೆ ಹೋಗೋಣ. ಬಾಲ್ಕಿಗೆ ಹೋಗೋದನ್ನ ಊಹೆ ಮಾಡ್ಕೊಂಡ್ರೆ ನಮ್ಗೆ ಹೆದರಿಕೆ ಬರೋದು, ಅಯ್ಯೋ 400-500 ಕಿಲೋಮೀಟರ್ ದೂರ ಹೋಗ್ಬೇಕು, ಮಹಾರಾಷ್ಟ್ರಕ್ಕೆ ಹೋಗ್ಬೇಕು. ಆದ್ರೆ 2018ರಿಂದ ಇಲ್ಲಿವರೆಗೆ ಒಂದು 500 ಸಲ ಬಂದಿರ್ಬೇಕು ನಾ ಬಾಲ್ಕಿಗೆ, ಬೀದರ್ಗೆ. ಕಾರಣ ಏನಂದ್ರೆ ಭಾಲ್ಕಿ ಹಬ್ಬಗಳ ಆಕರ್ಷಣೆ. ಹಾಗೆ ನಮ್ಮ ಸುರೇಶ್ ಚನ್ಶೆಟ್ಟಿ, ಡಾಕ್ಟರ್ ಬಸವರಾಜ್ ಬಲ್ಲೂರ್, ಶಿವಶಂಕರ್ ಠೋಕ್ರೆ ಅವರು, ಶಿವಕುಮಾರ್ ಸಾಲಿ, ಅಲ್ಲಂಪ್ರಭು ನಾವದಗೆರೆ, ಈಗ ಬಹುದೊಡ್ಡ ಒಂದು ಐತಿಹಾಸಿಕ ಕಟ್ಟಡವನ್ನ ಕಟ್ತಾ ಇರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆ, ಇವರೆಲ್ಲ ಆಕರ್ಷಕ ವಸ್ತುಗಳು. ಅದ್ರ ಜೊತೆಗೆ ನಾವೊಂದು ಮಧ್ಯಮ ವಯಸ್ಕರಾದ್ರೂ ನಮಗಿಂತಲೂ ಯುವಕರಾಗಿರುವಂತಹ ಗುರುಬಸವ ಪಟ್ಟದೇವರು ತಮ್ಮ ಶಕ್ತಿಯ ಮೂಲಕ ಯಾವ ಒಬ್ಬ ವೈಸ್ ಚಾನ್ಸಲರ್, ಯಾವ ಒಬ್ಬ ಅಕಾಡೆಮಿಷಿಯನ್ ಮಾಡದಿರುವಂತಹ ಕೆಲಸದಲ್ಲಿ ಗುರುಕುಲವನ್ನು ಕಟ್ಟಿ ಬೆಳೆಸಿ ಇಡೀ ನಾಡು ಬೀದರ್ ಕಡೆ ನೋಡುವ ಹಾಗೆ ಮಾಡಿದ್ರು. ಆ ರಿಮಾರ್ಕೆಬಲ್ ರೆಕಾರ್ಡ್ ಇದೆಯಲ್ಲ, ಆ ಸೈನ್ಸ್ ನಲ್ಲಿ IIT rank ಬರೋ ಹಾಗೆ ಮಾಡುವ ಪರಿಶ್ರಮ ಇದೆ ಅಲ್ಲ. ಅವರು ನಾನು ಒಂದ್ಸಲ ಕಾರ್ಯಕ್ರಮಕ್ಕೆ ಬಂದಾಗ ಮಕ್ಕಳಿಗೆ ನೀವು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಕ್ಲಾಸ್ ತಗೋಬೇಕು, ಮೋಟಿವೇಶನಲ್ ಭಾಷಣ ತಗೋಬೇಕು ಅಂತ ಹೇಳಿದ್ರು. ಅವತ್ತು ಅವ್ರ ಕ್ಯಾಂಪಸ್ ತುಂಬಾ ಓಡಾಡಿ ನೋಡಿದ್ರೆ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸುವ ಪ್ರಾಚಾರ್ಯರು ಗುರುಬಸವ ಪಟ್ಟದೇವರ ಹತ್ರ ಟ್ರೈನಿಂಗ್ ತಗೋಬೇಕಂತ ಅನಿಸ್ತಾನೆ. ಪ್ರಾಚಾರ್ಯರಾದವರು ಕುರ್ಚಿ ಮೇಲೆ ಕುಂತ ಆಟ ಆಡ್ತಾರೆ. And all our dignitaries and officers try to play their role by sitting on their own chair. But that mobility, ಜಂಗಮ ಸ್ವರೂಪ ಇದೆ. ಆ ಜಂಗಮ ಸ್ವರೂಪ ಎಲ್ಲಿ ಕಂಡೆ ಅಪ್ಪರ ಬಸಲಿಂಗ ಪಟ್ಟದೇವರು ನಾನು ಅಂದ್ರೆ, ನಿಮ್ ಗುರುಗಳು ಇಡೀ ಕ್ಯಾಂಪಸ್ ಅನ್ನ 100 ಸಲ ಸುತ್ತಾರ. ಅದಕ್ಕೆ ಅವರು ಎಂತ ಅದ್ಭುತವಾದ ಜಂಗಮ ಶಕ್ತಿಯನ್ನ ಮೈಗೂಡಿಸ್ಕೊಂಡಾರಂದ್ರ, one should run, one should walk, one should understand, one should flutter like him. ಅಂತ ಗುರುಬಸವ ಪಟ್ಟದೇವರಂತ ಒಬ್ಬ ಸಕ್ಸಸ್ಫುಲ್ ಉತ್ತರಾಧಿಕಾರಿಯನ್ನ ನೀವು ಮಾಡಿದ್ರಿ. ಉಳಿದ ಮಠಗಳೊಳಗ ಉತ್ತರಾಧಿಕಾರಿ ಜಗಳ ಇನ್ನೂ ಬಗೆಹರಿದಿಲ್ಲ. ಉತ್ತರಾಧಿಕಾರಿ ಕೋರ್ಟ್ಗೆ ಹೋಗಿ ದೊಡ್ಡ ಗುರುಗಳ ಮೇಲೆ ತಲೆ ಮೇಲೆ ಕಲ್ಲುಡಿ ಕೆಲಸ ನಡೆದೈತಿ. ಆದ್ರೆ ಬಸಲಿಂಗ ಪಟ್ಟದೇವರು ಎಷ್ಟು ಸುದೈವಗಳಂದ್ರ, ಅವರನ್ನ ಬಹಳಷ್ಟು ಗೌರವಿಸುವ, ಅವರನ್ನು ಬಹಳಷ್ಟು ಆರಾಧಿಸುವ ಗುರುಬಸವ ಪಟ್ಟದೇವರನ್ನು ನೀವು ಪಡೆದಿರಲ್ಲ, ಇದು ನಿಮ್ಮ ಸುದೈವದಲ್ಲಿ ಮತ್ತೊಂದು ಹೆಚ್ಚಿನ ಅಂಶ ಇದೆ. ಅವ್ರಿಗೂ ಗೊತ್ತೈತಿ, ಮಠಾಧೀಶರು ಒಕ್ಕೂಟಕ್ಕದ ಅರ್ಧ ಬಸವ ತತ್ವ ಬೆಳೆಸ್ಬೇಕು, ಅರ್ಧ ಮಠದ ಜಗಳ ಬಗೆಹರಿಸ್ಬೇಕು. ಇವೆರಡು ಸಂಕಷ್ಟದ ನೀವ್ಯಾಕೆ ಆರಾಮದಿರ ಅಂದ್ರೆ ನಿಮ್ಗೆ ಆ ಉಸಾಬರಿ ಇಲ್ಲ. ನಿಮ್ಮ ಉತ್ತರಾಧಿಕಾರಿ ಬಹಳಷ್ಟು ಯಶಸ್ವಿಯಾಗಿ ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಬಸವಲಿಂಗ ಪಟ್ಟದೇವರು ಸಾಹಿತ್ಯಿಕವಾಗಿ ಕನ್ನಡದಲ್ಲಿ, ಮರಾಠಿಯಲ್ಲಿ, ಹಿಂದಿಯಲ್ಲಿ ಪ್ರವಚನ ಮಾಡ್ತಾರೆ.
ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ನಾಟಕಗಳನ್ನು ತಗೊಂಡೋಗಿ, ವಚನಗಳನ್ನು ತಗೊಂಡೋಗಿ ಬಸವ ತತ್ವವನ್ನು ಪ್ರಚಾರ ಮಾಡಿ ಇವತ್ತು ಆಂಧ್ರ ಪ್ರದೇಶದಲ್ಲಿ ಕರ್ನಾಟಕಕ್ಕಿಂತಲೂ ಚೆನ್ನಾಗಿ ಬಸವ ತತ್ವವನ್ನು ಪ್ರಸಾರ ಮಾಡಿದ್ದಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ನಮ್ಮ ರಾಜು ಜುಬ್ರೇನ ಮುಂಚೂಣಿಯಲ್ಲಿ ಇಟ್ಕೊಂಡು ಮರಾಠಿಯಲ್ಲಿ ಅನೇಕ ಕೃತಿಗಳನ್ನು ಅನುವಾದ ಮಾಡಿದ್ದಾರೆ. ವಚನಶಾಸ್ತ್ರದಲ್ಲಿ ಆನ್ಲೈನ್ ಮೇಲೆ ಮರಾಠಿಯಲ್ಲಿ ಮಾತಾಡ್ತಾರೆ. ಹೀಗೆ ಒಬ್ಬ ಜಗದ್ಗುರುಗಳಾದವರು, ಸ್ವಾಮಿಗಳಾದವರು, ಸಂತರಾದವರು ಹೇಗೆ ಮಲ್ಟಿಪಲ್ ಟಾಸ್ಕಿಂಗ್ ಮಾಡಬಹುದು ಅನ್ನೋದಕ್ಕೆ ನಮ್ಮ ಬಸವಲಿಂಗ ಪಟ್ಟದೇವರು ಕಾರಣ. ಡಾಕ್ಟರ್ ಮಕ್ತುಂಬಿ ಅವರು ಅವ್ರ ಗುರುಗಳ ಹೆಸರ ಮೇಲೆ ಒಂದು ಪ್ರಶಸ್ತಿಯನ್ನ ಕೊಡಬೇಕು, ಅದು ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಹೆಸರ ಮೇಲೆ ಕೊಡಬೇಕು. ಇವತ್ತು ಸಾಹಿತ್ಯದಲ್ಲಿ, ಸಂಗೀತದಲ್ಲಿ ಗುರು ಶಿಷ್ಯ ಪರಂಪರೆ ಜೀವಂತವಾಗಿದೆ. ಅದರಲ್ಲೂ ನಾ ಹೇಳ್ತೇನೆ, ಸಾಹಿತ್ಯ ಕ್ಷೇತ್ರದಲ್ಲಿ ಗುರು ಶಿಷ್ಯ ಪರಂಪರೆ ಅಷ್ಟು ಸಂಗೀತ ಕ್ಷೇತ್ರದಷ್ಟು ಗಾಢವಾಗಿಲ್ಲ. ಆದರೂ ನೀವು ನಿಮ್ಮ ರಿಸರ್ಚ್ ಗೈಡನ್ನ, ನಿಮ್ಮ ಪ್ರಾಧ್ಯಾಪಕರನ್ನ ಸ್ಮರಣೆ ಮಾಡಿಕೊಂಡು ಅವರು ಅಮರಾವತಿ ಶಿವಯ್ಯ ಹಿರೇಮಠ ಪ್ರತಿಷ್ಠಾನ ಸ್ಥಾಪನೆ ಮಾಡಿ ಕಳೆದ 10 ವರ್ಷಗಳಿಂದ ನೀವು ಪ್ರಶಸ್ತಿಯನ್ನು ಕೊಡ್ತಾ ಇರೋದು, ಇದು ಗುರು ಶಿಷ್ಯರ ಬಾಂಧವ್ಯ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿ ನೋಡಿ, ವಚನಶಾಸ್ತ್ರಕ್ಕೆ ಎಷ್ಟು ದೊಡ್ಡ ಶಕ್ತಿ ಇದೆ ಅಂದ್ರ, ಡಾಕ್ಟರ್ ಮಕ್ತುಂಬಿ ಅವರು ಜಾತಿ ಧರ್ಮ ಸುಮ್ಮನೆ ಬಾಯವಾಗಿ ನೋಡ್ರಿ, ಅವ್ರ ಗುರುಗಳು ಹಿರೇಮಠರು ಚರಿತ್ರೆ ನೋಡ್ರಿ, ಅದನ್ನು ಕೊಡೋಕ್ ಮನಸ್ಸು ಮಾಡಿರೋದು ಯಾರು? ಬಸವಲಿಂಗ ಪಟ್ಟದೇವರ ಹೆಸರ ಮೇಲೆ. ಲಿಂಗಾಯತ ತತ್ವ ಅಂದ್ರ ಜಾತ್ಯಾತೀತತೆ ಅನ್ನೋದಕ್ಕೆ ಡಾಕ್ಟರ್ ಮಕ್ತುಂಬಿ ಅವರು, ಹಿರೇಮಠರು ಹಾಗೆ ಬಸವಲಿಂಗ ಪಟ್ಟದೇವರು ಸಾಕ್ಷಿಯಾಗಿದ್ದಾರೆ. It is composed to show that how secular religion is functioning in Basava philosophy ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಪ್ರಶಸ್ತಿಯನ್ನ ಪಡೆಯೋದಿಷ್ಟೇ, ಅದು ಸಾಂಕೇತಿಕ. ಈ ಪ್ರಶಸ್ತಿ ಇವತ್ತು ನಾನು ಸುಮಾರು 2,000ರಿಂದ 3,000 ವಚನಗಳ ಮೇಲೆ ಉಪನ್ಯಾಸ ಮಾಡಲಿಕ್ಕೆ, ನೂರಾರು ಲೇಖನಗಳನ್ನ ಬರೀಲಿಕ್ಕೆ, ವಚನ ಟಿವಿ ಅನ್ನುವಂತಹ ಒಂದು ಸಾಮಾಜಿಕ ದೃಶ್ಯ ಮಾಧ್ಯಮವನ್ನು ಆರಂಭ ಮಾಡಲಿಕ್ಕೆ ಅನೇಕ ಮಹನೀಯರು ಕಾರಣರಾಗಿದ್ದಾರೆ. ಆದಿಯಾಗಿ ನಮಗೆ ನಮ್ಮ ಫಗು ಹಳಕಟ್ಟಿಯವರು, ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು, ಆರ್.ಸಿ. ಹಿರೇಮಠರು, ಮೈಸೂರಿನ ಡಾಕ್ಟರ್ ಎಚ್. ತಿಪ್ಪೇರುದ್ರ ಸ್ವಾಮಿ ಅವರು ತಮ್ಮ ಫಿಕ್ಷನ್ ಮೂಲಕ, ಕಾದಂಬರಿಗಳ ಮೂಲಕ ಈ ಚರಿತ್ರೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಅನೇಕ ಸಂಶೋಧಕರು, ಡಾಕ್ಟರ್ ವೀರಣ್ಣ ರಾಜೂರವರು ಈ ಧರ್ಮವನ್ನ ಜಂಗಮರಾಗಿ ಹೇಳಬೇಕನ್ನುವಂತ ಇಳಕಲ್ ಮಹಾಂತಪ್ಪಗಳು, ಇದು ಒಂದು ಸ್ವತಂತ್ರ ಧರ್ಮ ಅಂತ ಘಂಟಾಘೋಷವಾಗಿ ಹೇಳಿದ ಮಾತಾಜಿಯವರು, ಲಿಂಗಾನಂದ ಅಪ್ಪುಗಳು, ಇದು ದೊಡ್ಡ ಪರಂಪರೆ ಇದೆ. ಆ ಎಲ್ಲ ಪರಂಪರೆಗಳ ಬೇರು ಬಸವ ಕಲ್ಯಾಣದಲ್ಲಿದೆ. ಆ ಎಲ್ಲ ಪರಂಪರೆಗಳ ಬೇರು ಭಾಲ್ಕಿಯಲ್ಲಿದೆ. ಈ ಭಾಲ್ಕಿ, ಹುಲಸೂರು ಸುತ್ತಲಿರುವ ಎಲ್ಲಾ ಮಠಾಧೀಶರು ಇವತ್ತು ಒಗ್ಗಟ್ಟಾಗಿ ಬಸವ ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಇದು ಅವರಿಗೆಲ್ಲ ಹೋಗ್ತದೆ. ಈಗ ಇತ್ತೀಚೆಗೆ ಕಳೆದ ವರ್ಷ ನಾನು ಬೀದರಿನ ನನ್ನ ಗೆಳೆಯರ ಸಹಕಾರದಿಂದ ಪ್ರಾರಂಭ ಮಾಡಿದ ವಚನ ವಾಹಿನಿ ಬಹಳ ದೊಡ್ಡ ಪ್ರಭಾವವನ್ನು ಬೀರ್ತದೆ ಅಂತ ನಾನೇ ಊಹೆ ಮಾಡಿರಲಿಲ್ಲ.
ಜಗತ್ತಿನ 18 ರಾಷ್ಟ್ರಗಳಲ್ಲಿ ಇಲ್ಲಿ ಬರುವ ಗಂಭೀರವಾದ ಸಂದರ್ಶನಗಳನ್ನ ಆಯಾ ದೇಶದ ಭಾಷೆಯ ಸಬ್ ಟೈಟ್ಲ್ ಹಾಕೊಂಡು ನೋಡ್ತಾರಂದ್ರ ವಚನ ಸಾಹಿತ್ಯದ ಬಗ್ಗೆ ಜಗತ್ತಿನಲ್ಲಿ ಎಷ್ಟು ಆಸಕ್ತಿ ಇದೆ. ಜಪಾನ್ ಅಲ್ಲಿ ಹೋದ್ರು ಆ ಇಂಟರ್ವ್ಯೂ ನೋಡಿದ್ದನ್ನು ಹೇಳ್ತಾರೆ, ಜರ್ಮನಿಯಲ್ಲಿ ಹೋದ್ರು ಹೇಳ್ತಾರೆ. ಸಾಣೆಹಳ್ಳಿ ಶ್ರೀಗಳು, ರಂಜಾನ್ ದರ್ಗಾ ಅವರು, ಪಂಡಿತರಾದ್ರು, ಅನೇಕ ಮಹನೀಯರು ಧೈರ್ಯಶಾಲಿಗಳಾಗಿ ಮಾತನಾಡಿ ಅಷ್ಟೇ ಪ್ರಮಾಣದ ಬೈಗುಳಗಳನ್ನ, ಕಾಮೆಂಟ್ಗಳನ್ನ ಸ್ವೀಕಾರ ಮಾಡಿ ನಾವು ಸಾಗಲಿಕ್ಕೆ ನಮ್ಮ ಬಸವಾದಿ ಶರಣರು ಹಾಕಿಕೊಟ್ಟ ಶಕ್ತಿ ಮಾರ್ಗವೇ ಕಾರಣ. ಅದಕ್ಕೆ ಪೂರಕವಾಗಿರುವಂತಹ ಒಂದು ಸಾಂಕೇತಿಕವಾಗಿ ಕೊಡಮಾಡುವ ಈ ಪುರಸ್ಕಾರಗಳು ನಮ್ಮಲ್ಲಿ ಮತ್ತೆ ಮತ್ತೆ ಜೀವ ಚೈತನ್ಯವನ್ನು ತರ್ತಾರೆ. ನಮ್ಮ ಮುಂದಿನ ತಲೆಮಾರಿಗೆ ಬಸವ ತತ್ವವನ್ನ, ಈ ಎಲ್ಲ ತಂತ್ರಜ್ಞಾನಗಳನ್ನ ಬಳಸಿ ನೋಡಿ, ಎಲ್ಲಾ ಶಿಕ್ಷಣ ಸಂಸ್ಥೆಗಳು ಹೆಂಗೆ ಕಾಂಪ್ರಮೈಸ್ ಆಗ್ತಾವಪ್ಪ ಅಂದ್ರೆ ಅವ್ರು ಏನೂ ನಿರ್ಬಂಧಗಳನ್ನ ಹೇರಲ್ಲ, ಹೋಗ್ಲಿ ಬಿಡು ನಮ್ಗೆ ಫೀಸ್ ಕೊಟ್ಟರೆ ಸಾಕಂತ. ಆದ್ರೆ ನೀವು ಗುರುಕುಲದ ಪ್ರತಿಯೊಬ್ಬ ವಿದ್ಯಾರ್ಥಿಯ ಹಣೆ ಮೇಲೆ ಭಸ್ಮ ಹಸ್ತಿರಲ್ಲ, ಅದು ನಿಮ್ಮ ಶಕ್ತಿಯನ್ನು ತೋರಿಸ್ತದೆ. It never indicates the caste and community. ಯಾವುದೇ ಜಾತಿಯನ್ನು ಪ್ರತಿಪಾದನೆ ಮಾಡಂಗಿಲ್ಲ. ನಿಮ್ಮ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳು ಹಣೆ ಮೇಲೆ ಭಸ್ಮ ಹಚ್ಕೊಂಡು ಅವ್ರ ರ್ಯಾಂಕ್ ಬರ್ತಾರಲ್ಲ, ಅವರು ಜಗತ್ತಿನ ಅದ್ಭುತ ಸತ್ಪ್ರಜೆಗಳಾಗ್ತಾರೆ. They never become a bad citizens of this nation. ಅಷ್ಟು ಅದ್ಭುತವಾದ ಪರಿಸರವನ್ನ ನೀವು ನಿಮ್ಮ ಗುರುಕುಲದಲ್ಲಿ ಕಟ್ಟಿಕೊಟ್ಟಿದ್ದೀರಿ. ಅದೇ ಪರಂಪರೆಯನ್ನ ಯಾವುದೇ ರಾಜಿ ಮನೋಭಾವ ಇಲ್ಲದೆ ಮುಂದುವರಿಸಿಕೊಂಡು ಹೋಗ್ತೀರಿ ಅನ್ನುವಂತ ಭರವಸೆ ಇದೆ. ಯಾಕಂದ್ರೆ ನಿಮ್ಗೆ ಅಷ್ಟು ದೊಡ್ಡ ಲೆಗಸಿ ಇದೆ. ನಿಮ್ ಗಡಿಪಾಯ ಚನ್ನಬಸವ ಪಟ್ಟದೇವರು, ಅದರ ಮೇಲಿನ ಭವ್ಯ ಸೌಧ ಬಸವಲಿಂಗ ಪಟ್ಟದೇವರು. ನೀವೇನಿದ್ರು ಅದ್ಭುತವಾದ ಗವರ್ನೆನ್ಸ್ ಮಾಡೋದು, ಬಸವ ತತ್ವದ ವಿಷಯಕ್ಕೆ ರಾಜಿ ಆಗಲಾರ್ದು, ಉಳಿದ ಕಾಣದ ಕೈಗಳ ಮೋಸ ವಂಚನೆಯ ಬಣ್ಣದ ಬಡಿವಾರದ ಮಾತುಗಳಿಗೆ ಒಳಗಾಗದೆ ಈ ಧರ್ಮವನ್ನ, ಈ ತತ್ವವನ್ನ ಉಳಿಸಿಕೊಂಡು ಹೋಗುವಂತ ಶಕ್ತಿ ಸಾಮರ್ಥ್ಯ ನಿಮಗಿದೆ ಅಂತ ಆಶಿಸಿ, ಒಂದು ಸುಂದರವಾದ ಸಂಜೆಯಲ್ಲಿ ಅಷ್ಟೇ ಅರ್ಥಪೂರ್ಣವಾಗಿ ಮಾತನಾಡಲಿಕ್ಕೆ ಮೊದಲೇ ಅವಕಾಶ ಕೊಟ್ಟಿರುವಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅನಂತ ಶರಣ ಶರಣ.
ಪ್ರಶಸ್ತಿಯನ್ನ ಸ್ವೀಕರಿಸಿ ಇಲ್ಲಿವರೆಗೆ ಹಲವು ವಿಚಾರಗಳನ್ನ, ತಮ್ಮ ಮನದಾಳದ ಮಾತುಗಳನ್ನ ಈ ನುಡಿಪೀಠದ ಮೂಲಕ ನಮ್ಮೊಂದಿಗೆ ಹಂಚಿಕೊಂಡಿರ್ತಕ್ಕಂತಹ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು, ವಚನ ಟಿವಿಯ ವ್ಯವಸ್ಥಾಪಕ ನಿರ್ದೇಶಕರು ಆಗಿರುವ ಶರಣ ಪ್ರೊಫೆಸರ್ ಸಿದ್ದು ಯಾಪಲಪರ್ವಿ ಸರ್ ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಯನ್ನ ತಿಳಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವ ಬಸವ ಕೇಂದ್ರ ಬೀದರ್ನ.